ಇವತ್ತು ದರ್ಶನ್ಗೆ ಎಕ್ಸ್ಟ್ರಾ ಬೆಡ್ ಮತ್ತೆ ದಿಂಬು ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಹೊರ ಬೀಳುತ್ತೆ ಎನ್ನುವ ಕುತೂಹಲಕ್ಕೆ ಕಾರಣವಾಗಿತ್ತು. ಆದ್ರೆ ತೀರ್ಪು ಹೊರ ಬಿದ್ದಿದೆ. ಎಕ್ಸ್ಟ್ರಾ ದಿಂಬು ಮತ್ತೆ ಹಾಸಿಗೆ ಸಿಗೋದಿಲ್ಲ, ಆದ್ರೆ ತಿಂಗಳಿಗೊಮ್ಮೆ ಬಟ್ಟೆ ಮತ್ತು ಬೆಡ್ಶೀಟ್ ಸಿಗುತ್ತೆ. ಕ್ವಾರಂಟೈನ್ ಸೆಲ್ ನಿಂದ ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಬೇರೆ ಸೆಲ್ಗೆ ವರ್ಗಾವಣೆ ಮಾಡೋದಕ್ಕೆ ಸಿಟಿ ಸಿವಿಲ್ ಕೋರ್ಟ್ ಆದೇಶವನ್ನ ನೀಡಿದೆ. ಎಕ್ಸ್ಟ್ರಾ ಬೆಡ್, ತಲೆದಿಂಬು ಇಲ್ಲ, ಆದ್ರೆ ತಿಂಗಳಿಗೊಮ್ಮೆ ಬಟ್ಟೆ ಮತ್ತು ಬೆಡ್ಶೀಟ್ ಅನ್ನ ಅವ್ರಿಗೆ ಕೊಡೋದಕ್ಕೆ ಆದೇಶವನ್ನ ಕೊಟ್ಟಿದೆ. C C H fifty seven ನ ಕೋರ್ಟ್ ಹಾಲ್ನಿಂದ ಈ ಆದೇಶ ಹೊರಬಿದ್ದಿರೋದು. ಬೇರೆ ಸೆಲ್ಗೂ ಕೂಡ ವರ್ಗಾವಣೆ ಮಾಡಬಹುದು ಅಂತೇಳಿ ಸೂಚನೆಯನ್ನ ಕೊಡಲಾಗಿದೆ. ಕ್ವಾರಂಟೈನ್ ಸೆಲ್ನಿಂದ ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ದರ್ಶನ್ಗೆ ಹೆಚ್ಚುವರಿ ಹಾಸಿಗೆ, ದಿಂಬು ಇಲ್ಲ, ತಿಂಗಳಿಗೊಮ್ಮೆ ಬಟ್ಟೆ ಹೊದಿಕೆ ನೀಡೋದಕ್ಕೆ ಸೂಚನೆಯನ್ನ ಸಿಟಿ ಸಿವಿಲ್ ಕೋರ್ಟ್ ಕೊಟ್ಟಿದೆ. ಜೈಲು ಅಧಿಕಾರಿಗಳಿಗೆ ಕೋರ್ಟ್ ಸೂಚನೆಯನ್ನ ಕೂಡ ಕೊಟ್ಟಿದೆ. ಎಕ್ಸ್ಟ್ರಾ ದಿಂಬಿಲ್ಲ, ಎಕ್ಸ್ಟ್ರಾ ಹಾಸಿಗೆ ಇಲ್ಲ, ತಿಂಗಳಿಗೊಮ್ಮೆ ಬೆಡ್ಶೀಟ್, ತಿಂಗಳಿಗೊಮ್ಮೆ ಬಟ್ಟೆಯನ್ನ ಕೊಡಬಹುದು. ಕ್ವಾರಂಟೈನ್ ಸೆಲ್ ಅಲ್ಲಿ ಇರಿಸಿದಿರಿ, ಬೇಡ, ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ ಅಂತ ಸೂಚನೆಯನ್ನ ಕೊಟ್ಟಿದೆ ಕೋರ್ಟ್. ಬೇರೆ ಸೆಲ್ಗೆ ವರ್ಗಾವಣೆ ಮಾಡುವಂತೆ ಸೂಚನೆಯನ್ನ ಕೊಡಲಾಗಿದೆ. ದರ್ಶನ್ಗೆ ಹೆಚ್ಚುವರಿ ಹಾಸಿಗೆ, ದಿಂಬು ಬೇಕು ಅಂತೇಳಿ ಅರ್ಜಿ ಸಲ್ಲಿಕೆ ಆಗಿತ್ತು. ಅದರ ತೀರ್ಪು ಇವತ್ತಿತ್ತು. ಆದ್ರೆ ಎಕ್ಸ್ಟ್ರಾ ದಿಂಬಿಲ್ಲ, ಎಕ್ಸ್ಟ್ರಾ ಹಾಸಿಗೆ ಇಲ್ಲ. ಆದ್ರೆ ಅವ್ರಿಗೆ ಕ್ವಾರಂಟೈನ್ ಸೆಲ್ನಿಂದ ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಮೂವತ್ತೊಂದಕ್ಕೆ ಚಾರ್ಜ್ ಫ್ರೇಮ್ ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಹಿನ್ನೆಲೆ ಚಾರ್ಜ್ ಫ್ರೇಮ್ ಮಾಡಬೇಕು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಕೂಡ ಸಲ್ಲಿಕೆ ಆಗಿತ್ತು. ಈಗ ನಿರ್ಧಾರ ಆಗಿದೆ. ಅಕ್ಟೋಬರ್ ಮೂವತ್ತೊಂದಕ್ಕೆ ಚಾರ್ಜ್ ಫ್ರೇಮ್ ಮಾಡಲು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಜೈಲಿನ ಮೂಲಕ ವಿಚಾರಣೆಗೆ ಹಾಜರಾದಂತ ಆರೋಪಿಗಳು ದರ್ಶನ್, ಪವಿತ್ರಗೌಡ ಸೇರಿ ಆರೋಪಿಗಳು ಹಾಜರಾಗಿದ್ರು ವಿಚಾರಣೆಗೆ. ಈ ಸಂದರ್ಭದಲ್ಲಿ ಆದೇಶ ಹೊರಬಿದ್ದಿರೋದು ಕ್ವಾರಂಟೈನ್ ಸೆಲ್ನಿಂದ ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶ, ತಿಂಗಳಿಗೊಮ್ಮೆ ಬಟ್ಟೆ ಬೆಡ್ಶೀಟ್ ಕೊಡೋದಕ್ಕೆ ಅವಕಾಶ, ಆದ್ರೆ ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಇಲ್ಲ. ತಿಂಗಳಿಗೊಮ್ಮೆ ಬಟ್ಟೆ ಹೊದಿಕೆ ನೀಡೋದಕ್ಕೆ ಸೂಚನೆ ಕೂಡ ಕೊಡಲಾಗಿದೆ. ಸಿಟಿ ಸಿವಿಲ್ ಕೋರ್ಟ್ನಿಂದ ಹೊರಬಿದ್ದಿರುವಂತಹ ಆದೇಶ. ಮತ್ತೊಂದು ಕಡೆ ಚಾರ್ಜ್ ಫ್ರೇಮ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕ್ಟೋಬರ್ ಮೂವತ್ತೊಂದಕ್ಕೆ ಚಾರ್ಜ್ ಫ್ರೇಮ್ ಮಾಡೋದಕ್ಕೆ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಜೈಲಿನ ಮೂಲಕ ವಿಚಾರಣೆಗೆ ಹಾಜರಾಗಿದ್ರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು. ದರ್ಶನ್, ಪವಿತ್ರಗೌಡ ಸೇರಿದಂತೆ ಆರೋಪಿಗಳು ಹಾಜರಾಗಿದ್ರು. ಈ ಸಂದರ್ಭದಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಆದೇಶವನ್ನ ಹೊರಡಿಸಿದೆ.
ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿರುವಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆ ಎ ಟು ಆರೋಪಿ ದರ್ಶನ್ ವಿಷ ಕೊಟ್ಬಿಡಿ ಅಂತೇಳಿ ಜಡ್ಜ್ ಮುಂದೆ ಅಳಲು ವ್ಯಕ್ತಪಡಿಸಿದ್ರು. ಕನಿಷ್ಠ ಸೌಲಭ್ಯ ಕೂಡ ಸಿಗ್ತಾ ಇಲ್ಲ ಸ್ವಾಮಿ, ನನಗೆ ವಿಷ ಕೊಟ್ಬಿಡಿ ಅಂತ ಕೇಳಿದ್ರು. ಇನ್ನು ಈಗ ಸಿಗ್ತಾ ಇರುವಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡೋದಕ್ಕೆ ಜೈಲಧಿಕಾರಿಗಳು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಜೈಲಧಿಕಾರಿಗಳ ನಿರ್ಧಾರಕ್ಕೆ ಬಿಟ್ಟಿದ್ದಾರೆ ಸಿಟಿ ಸಿವಿಲ್ ಕೋರ್ಟ್. ದರ್ಶನ್ ಪರ ವಾದ ಮಂಡಿಸಿದ್ದಂತಹ ಸುನಿಲ್ ಕುಮಾರ್ ಅವರು, ಹಿರಿಯ ವಕೀಲರಾಗಿರುವಂತಹ ಸುನಿಲ್ ಕುಮಾರ್ ಅವರು ದರ್ಶನ್ ಪರ ವಾದವನ್ನ ಮಂಡಿಸಿದ್ರು. ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡೋದು ಬಿಡೋದು ಜೈಲು ಅಧಿಕಾರಿಗಳ ನಿರ್ಧಾರ ಅಂತೇಳಿ ಸಿಟಿ ಸಿವಿಲ್ ಕೋರ್ಟ್ ಜೈಲು ಅಧಿಕಾರಿಗಳ ನಿರ್ಧಾರಕ್ಕೆ ಬಿಟ್ಟಿದ್ದಾರೆ. ಜೈಲು ಅಧಿಕಾರಿಗಳು ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಯಾವ ಸೆಲ್ಗೆ ಯಾವ ಬ್ಯಾರಕ್ಗೆ ಅವರನ್ನ ಶಿಫ್ಟ್ ಮಾಡಬೇಕು ಅನ್ನೋದನ್ನ. ಆದ್ರೂ ಕೂಡ ಒಂದು ವೇಳೆ ಇಲ್ಲ ನಾವು ಅಲ್ಲೇ ಇರಿಸ್ತೀವಿ ಅಂದ್ರೆ ಅದನ್ನು ಕೂಡ ರಿಪೋರ್ಟ್ ಕೊಡಬೇಕು, ಇಲ್ಲ ನಾವು ಶಿಫ್ಟ್ ಮಾಡ್ತೀವಿ, ಇಂಥ ಬ್ಯಾರಕ್ಗೆ ಶಿಫ್ಟ್ ಮಾಡಿದ್ದೀವಿ ಅಂತೇಳಿ ಅವರು ರಿಪೋರ್ಟ್ ಅನ್ನ ಕೊಡ್ಬೇಕಾಗುತ್ತೆ. ಮತ್ತೊಂದು ಕಡೆ ಚಾರ್ಜ್ ಫ್ರೇಮ್ ಮಾಡುವ ವಿಚಾರ ಅಕ್ಟೋಬರ್ ಮೂವತ್ತೊಂದಕ್ಕೆ ಮಾಡಿ ಅಂತೇಳಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಚಾರ್ಜ್ ಫ್ರೇಮ್ ಮಾಡಬೇಕು, ಅಕ್ಟೋಬರ್ ಮೂವತ್ತೊಂದಕ್ಕೆ ಮಾಡಿ ಅಂತೇಳಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಜೈಲಿನ ಮೂಲಕ ವಿಚಾರಣೆಗೆ ಹಾಜರಾಗಿದ್ರು ಆರೋಪಿಗಳು. ದರ್ಶನ್, ಪವಿತ್ರಗೌಡ ಸೇರಿ ಆರೋಪಿಗಳು ಹಾಜರಾಗಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾನೆ ಇತ್ತು. ಇನ್ನು ಜೈಲಧಿಕಾರಿಗಳ ವಿಚಾರವಾಗಿ ಶೀಘ್ರ ಸಾಕ್ಷ್ಯ ವಿಚಾರಣೆಗೆ ಪ್ರಾಸಿಕ್ಯೂಷನ್ ಅರ್ಜಿ ಕೂಡ ಸಲ್ಲಿಕೆ ಆಗುತ್ತೆ. ಸಾಕ್ಷ್ಯ ವಿಚಾರಣೆಗೆ ಎರಡೂ ಕಡೆಯವರೆಗೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಶೀಘ್ರ ಸಾಕ್ಷ್ಯ ವಿಚಾರಣೆಗೆ ಪ್ರಾಸಿಕ್ಯೂಷನ್ ಅರ್ಜಿ ಸಲ್ಲಿಸಿ ಎರಡು ಕಡೆಯವರು ಕೂಡ ವಿಚಾರಣೆಗೆ ಸೂಚನೆ ಕೊಡಲಾಗಿದೆ ಎರಡೂ ಕಡೆಯವರಿಗೂ. ಚಾರ್ಜ್ ಫ್ರೇಮ್ ಆದ ನಂತರ ಎವಿಡೆನ್ಸ್ ಶುರುವಾಗುತ್ತೆ. ಎರಡು ಕಡೆಯವರು ಕೂಡ ಎವಿಡೆನ್ಸ್ ನ ಪ್ರೊಡ್ಯೂಸ್ ಮಾಡಬೇಕು. ಇವತ್ತು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿರುವಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಅಲ್ಲಿಂದಲೇ ವಿಚಾರಣೆಗೆ ಹಾಜರಾಗಿದ್ರು. ಈ ಸಂದರ್ಭದಲ್ಲಿ ಚಾರ್ಜ್ ಫ್ರೇಮ್ ವಿಚಾರವಾಗಿ ನಿರ್ಧಾರವನ್ನ ಮಾಡಲಾಗಿದೆ. ಮೂವತ್ತೊಂದಕ್ಕೆ ಚಾರ್ಜ್ ಫ್ರೇಮ್ ಆಗುತ್ತೆ. ಅದಾದ ನಂತರ ಎರಡೂ ಕಡೆಯವರೆಗೂ ಕೂಡ ಎವಿಡೆನ್ಸ್ ಮಾಡಿಸಿ ಅಂತ ಹೇಳಿ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಮತ್ತೊಂದು ಕಡೆ ಎಕ್ಸ್ಟ್ರಾ ಹಾಸಿಗೆ ಇಲ್ಲ, ಎಕ್ಸ್ಟ್ರಾ ದಿಂಬು ಕೂಡ ಇಲ್ಲ. ಆದ್ರೆ ಒಂದು ಬೆನಿಫಿಟ್ ಏನಂತಂದ್ರೆ ತಿಂಗಳಿಗೊಮ್ಮೆ ಅವ್ರಿಗೆ ಬಟ್ಟೆ ಕೊಡ್ಬೋದು, ತಿಂಗಳಿಗೊಮ್ಮೆ ಅವ್ರಿಗೆ ಬೆಡ್ಶೀಟ್ ಅನ್ನ ಕೂಡ ಕೊಡ್ಬೋದು. ಅದು ತಿಂಗಳಿಗೊಮ್ಮೆ ಮಾತ್ರ, ತಿಂಗಳಿಗೆ ಒಂದು ಸರಿ ಮಾತ್ರ, ಪದೇ ಪದೇ ಕೊಡೋದಕ್ಕೂ ಬರೋದಿಲ್ಲ. ಹಾಗಾದ್ರೆ ಇನ್ನು ಆ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲು ಅಧಿಕಾರಿಗಳು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಕೂಡ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ತೀರ್ಪು ಕೊಟ್ಟಿರುವಂತಹ ಸಿಟಿ ಸಿವಿಲ್ ಕೋರ್ಟ್ನ ನ್ಯಾಯಾಧೀಶರು ಆದೇಶವನ್ನ ಓದಿ ಹೇಳ್ತಿದ್ದಾರೆ ಅನ್ನೋದು ಈಗ ಸಿಗ್ತಾ ಇರುವಂತ ಅಪ್ಡೇಟ್. ನೋಡಿ, ಚಾರ್ಜ್ ಫ್ರೇಮ್ ಆಗ ಆಗುವಂತ ಸಂದರ್ಭದಲ್ಲಿ ಯಾರೆಲ್ಲ ಆರೋಪಿಗಳಿರ್ತಾರೋ ಅವರೆಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಚಾರ್ಜ್ ಫ್ರೇಮ್ ಆಗ್ಬೇಕಾದ್ರೆ, ಕೇಸ್ಗೆ ಚಾರ್ಜ್ ಫ್ರೇಮ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ವಿಚಾರಣೆಗೆ ಹಾಜರಾಗಬೇಕು, ಕೋರ್ಟ್ಗೆ ಫಿಸಿಕಲಿ ಹಾಜರಾಗಬೇಕು. ಇವತ್ತು ದರ್ಶನ್ಗೆ ಎಕ್ಸ್ಟ್ರಾ ಬೆಡ್ ಮತ್ತೆ ದಿಂಬು ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಹೊರ ಬೀಳುತ್ತೆ ಎನ್ನುವ ಕುತೂಹಲಕ್ಕೆ ಕಾರಣವಾಗಿತ್ತು. ಆದ್ರೆ ತೀರ್ಪು ಹೊರ ಬಿದ್ದಿದೆ. ಎಕ್ಸ್ಟ್ರಾ ದಿಂಬು ಮತ್ತೆ ಹಾಸಿಗೆ ಸಿಗೋದಿಲ್ಲ, ಆದ್ರೆ ತಿಂಗಳಿಗೊಮ್ಮೆ ಬಟ್ಟೆ ಮತ್ತು ಬೆಡ್ಶೀಟ್ ಸಿಗುತ್ತೆ. ಕ್ವಾರಂಟೈನ್ ಸೆಲ್ ನಿಂದ ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಬೇರೆ ಸೆಲ್ಗೆ ವರ್ಗಾವಣೆ ಮಾಡೋದಕ್ಕೆ ಸಿಟಿ ಸಿವಿಲ್ ಕೋರ್ಟ್ ಆದೇಶವನ್ನ ನೀಡಿದೆ. ಎಕ್ಸ್ಟ್ರಾ ಬೆಡ್, ತಲೆದಿಂಬು ಇಲ್ಲ, ಆದ್ರೆ ತಿಂಗಳಿಗೊಮ್ಮೆ ಬಟ್ಟೆ ಮತ್ತು ಬೆಡ್ಶೀಟ್ ಅನ್ನ ಅವ್ರಿಗೆ ಕೊಡೋದಕ್ಕೆ ಆದೇಶವನ್ನ ಕೊಟ್ಟಿದೆ ಸಿಸಿಐ.